ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. harikathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವರು. ಮನವಚನ ಕಾಯಗಳ ದೆಸೆಯಿಂದ ಅನುದಿನದಿ ಬಿಡದೆ ಆಚರಿಸುತ್ತಿಪ್ಪ ಅನುಚಿತೋಚಿತ ಕರ್ಮಗಳ ಸದ್ಭಕ್ತಿಪೂರ್ವಕದಿ ಅನಿಲ ದೇವನಳಿಪ್ಪ ನಾರಾಯಣನಿಗೆ ಇದನ್ನವೆಂದು ಕೃಷ್ಣಾರ್ಪಣವೆನುತ ಕೊಡೆ ಸ್ವೀಕರಿಸಿ ಸಂತೈಪ ಕರುಣಾಳು. ಈ ಪದ್ಯದ ಚಿಂತನೆಯನ್ನು ಮಾಡ್ತಾ ಕಾಯಿಕ, ವಾಚನಿಕ, ಮಾನಸಿಕ ವ್ಯಾಪಾರಗಳು ಭಗವಂತನಿಗೆ ಅನ್ನವಾಗಿ ಹೇಗೆ ಪರಿಣಮಿಸುತ್ತದೆ ಅನ್ನುವ ಆ ತಪಸ್ಸುಗಳ ವಿಚಾರವನ್ನು ಬೃಹದಾರಣ್ಯಕ ಉಪನಿಷತ್ತಿನ ಹಿನ್ನೆಲೆಯಲ್ಲಿ, ಶ್ರೀಮದ್ ಭಗವದ್ಗೀತೆಯ ವಿಚಾರಗಳ ಹಿನ್ನೆಲೆಯಲ್ಲಿ ಸಾಕಷ್ಟು ಚಿಂತನೆಯನ್ನು ನಾವು ಹಿಂದಿನ 2 ದಿನಗಳಲ್ಲಿ ಮಾಡಿದ್ದೇವೆ. ಈ ರೀತಿಯಾಗಿ ತಪಸ್ಸು ಮಾಡುವುದು ಇದು ಉತ್ತಮವಾಗಿರತಕ್ಕಂತಹ ಭಗವಂತನಿಗೆ ಅನ್ನವನ್ನು ಕೊಡತಕ್ಕಂತಹದ್ದು. ಇನ್ನು ದಾಸರು ಇಲ್ಲಿ ಒಂದು ವಿಭಿನ್ನ ದೃಷ್ಟಿಯಲ್ಲಿ ನಮಗೆ ಚಿಂತನೆಯನ್ನು ಕೊಡ್ತಾರೆ. ಇದೆಲ್ಲ ಶಾಸ್ತ್ರದಲ್ಲಿ ಹೇಳಿದಂತೆ ತಪಸ್ಸು ಮಾಡಿ ಭಗವಂತನಿಗೆ ಅನ್ನ ಅಂತ ಕೊಡತಕ್ಕಂಥದ್ದು ಇದೊಂದಾದರೆ, ದಾಸರಂತಾರೆ ಮನಸ್ಸಿನ ಏನೇನು ಪ್ರಕಾರಗಳ ವ್ಯಾಪಾರ ನಡೆಯಿತೋ ಅದು ಉಚಿತವೋ ಅನುಚಿತವೋ ಅದೆಲ್ಲವೂ ಭಗವಂತನಿಗೆ ಅನ್ನ ಅಂತ ಸಮರ್ಪಣೆ ಮಾಡು. ಮಾತಿನಿಂದ ಬರೀ ಅನುದ್ವೇಗಕರಂ ವಾಕ್ಯಂ ಅಷ್ಟಲ್ಲ, ಏನು ಮಾತಿನಿಂದ ಏನೆಲ್ಲ ನಿನ್ನ ಬಾಯಲ್ಲಿ ಮಾತು ಬಂತೋ ಅದೆಲ್ಲ ಭಗವಂತನಿಗೆ ಅನ್ನ ಅಂತ ಸಮರ್ಪಣೆ ಮಾಡು. ಕಾಯಿಕವಾಗಿ ಮಾಡಿರತಕ್ಕಂತಹ ದೇವಗುರು ಪ್ರಾಜ್ಞ ಪೂಜಾ ಇಷ್ಟು ಮಾತ್ರ ಅಲ್ಲ, ದೇಹದಿಂದ ಏನೇನು ಕಾರ್ಯಗಳು ನಡೆಯಿತೋ ಅದೆಲ್ಲ ಭಗವಂತನಿಗೆ ಅನ್ನ ಅಂತ ಸಮರ್ಪಣೆ ಮಾಡುವಂಥ ಬಹಳ ವಿಸ್ತಾರವಾದ ಚಿಂತನೆಯನ್ನು ಕೊಡ್ತಾರೆ. ಬಹಳ ವಿಸ್ತಾರವಾದ ಚಿಂತನೆ, ಬಹಳ ಎತ್ತರದ ಉಪಾಸನೆ ಇದು. ಸ್ವಲ್ಪ ಬೇಗನೆ ಮನಸ್ಸಿಗೆ ಅರ್ಥ ಆಗಲ್ಲ, ವಿಶ್ವಾಸ ಬರಲ್ಲ. ಸ್ವಲ್ಪ ಆ ನಿಟ್ಟಿನಲ್ಲಿ ನಾವು ಆಲೋಚನೆಯನ್ನು ಮಾಡಬೇಕು. ಮನವಚನೆಯ ಕಾಯಗಳನ್ನು, ಮನಸ್ಸಿನಿಂದ ಏನೆಲ್ಲ ಏನು ಪ್ರಕಾರದ ವಿಚಾರ ಮಾಡಿದರೂ ಕೂಡ ಆ ಎಲ್ಲ ವಿಚಾರಗಳು ಭಗವಂತನಿಗೆ ಅನ್ನ ಅಂತ ಚಿಂತನೆ ಮಾಡಬೇಕಂತ.
ಅನುದಿನದ ಅದು ಉಚಿತವೋ ಅನುಚಿತವೋ ಅದು ಮುಖ್ಯ ಅಲ್ಲ. ಯಾಕೆ ಅದು ಅನುಚಿತವಾದ ವ್ಯಾಪಾರವನ್ನು ಮನಸ್ಸು ಚಿಂತನೆ ಮಾಡಿದರೂ ಭಗವಂತನಿಗೆ ಅನ್ನ ಯಾಕೆ ಆಗ್ತದದು, ಯಾವಾಗ ಆಗ್ತದದು ಅಂದರೆ ಅದರ ಹಿನ್ನೆಲೆಯಲ್ಲಿ ಭಗವಂತನ ಸಕಲ ನಿಯಾಮಕದ ಚಿಂತನೆ ಇರಬೇಕಾಗ್ತದೆ. ಮನಸ್ಸು ಉಚಿತವಾದದ್ದನ್ನೇ ಚಿಂತನೆ ಮಾಡಬೇಕು. ಬೃಹದಾರಣ್ಯಕದಲ್ಲಿ ಹೇಳಿದಂತೆ ಆಚಾರ್ಯರ ಭಾಷ್ಯಕ್ಕೆ ಅನುಗುಣವಾಗಿ ಮನಸ್ಸಿನ 10 ಮುಖಗಳನ್ನು ಭಗವತ್ಪರವಾಗಿ ಮಾಡಬೇಕು ಅನ್ನುವುದನ್ನು ನಾವು ನೋಡಿದೆವು. ಈ ರೀತಿಯಾಗಿ ಭಗವತ್ಪರವಾಗಿ ಚಿಂತನೆ ಸದಾ ಸರ್ವಕಾಲದಲ್ಲಿ ಮಾಡಲಿಕ್ಕೆ ಆಗತ್ತಾ? ಆದೀತು ಜ್ಞಾನಿಗಳಿಗೆ, ಅಂತಹ ಎತ್ತರದ ಸಾಧಕರಿಗೆ ಆದೀತು. ಸಾಮಾನ್ಯರಿಗೆ ಇದು ಹೇಗೆ ಅಂದರೆ ಅದಕ್ಕಂತಾರೆ, ಏನೇ ಮನಸ್ಸು ಆಲೋಚನೆ ಮಾಡಲಿ, ಆ ಮನಸ್ಸಿನಿಂದ ಆದ ಆಲೋಚನೆ ಭಗವಂತನಿಗೆ ಅನ್ನ ಅಂತ ಒಪ್ಪಿಸಿಬಿಡು, ಭಗವಂತನಿಗೆ ಒಪ್ಪಿಸಿಬಿಡು, ನಿನ್ನ ಮನಸ್ಸನ್ನು ಭಗವಂತನಿಗೆ ಒಪ್ಪಿಸು, ಆಗ ಅದು ಅನ್ನ ಆಗ್ತದೆ. ಅಂದರೆ ನನ್ನ ಮನಸ್ಸು ಜಡ, ಇದು ಮನಸ್ಸಿಗೆ ಸ್ವತಂತ್ರವಾಗಿ ಪ್ರವೃತ್ತಿ ಇಲ್ಲ. ಆ ಮನಸ್ಸು ನನ್ನದು, ನಾನು ಆ ಮನಸ್ಸನ್ನು ನಿಯಂತ್ರಿಸಬೇಕು ಅಂದರೆ ನಾನು ಅಸ್ವತಂತ್ರ, ನನಗೆ ಅದನ್ನು ನಿಯಂತ್ರಿಸಲಿಕ್ಕಾಗಲ್ಲ. ನಾನು ಅಸ್ವತಂತ್ರ, ಮನಸ್ಸು ಜಡ, ಅದನ್ನು ಚಲಿಸುವಂತೆ ಮಾಡಲಿಕ್ಕಾಗಲಿ ಚಲಿಸದೇ ಇರುವಂತೆ ಮಾಡಲಿಕ್ಕಾಗಲಿ ನನಗೆ ಸ್ವಾತಂತ್ರ್ಯ ಇಲ್ಲ. ಅದಕ್ಕೆ ಸ್ವತಂತ್ರವಾಗಿ ಪ್ರವೃತ್ತಿ ಆಗಬೇಕಂದ್ರೆ ಮನಸ್ಸು ಜಡ, ಅದಕ್ಕೆ ಸ್ವಾತಂತ್ರ್ಯ ಇಲ್ಲ. ಮತ್ತು ಅದು ಪ್ರವೃತ್ತಿ ಮಾಡುತ್ತಾ ಇದೆ. ಯಾರಿಂದ? ಸ್ವತಂತ್ರನಾದ ಭಗವಂತನ ನಿಯಂತ್ರಣ ಉಂಟು. ಭಗವಂತ ಮನಸ್ಸನ್ನು ನಿಯಂತ್ರಿಸ್ತಾ ಇದ್ದಾನೆ. ಈ ಮನಸ್ಸಿನ ಚಲನೆ ಅದು ಭಗವಂತನೇ ಅದಕ್ಕೆ ಚಲನೆಯನ್ನು ಕೊಡುವ. ಅದು ಎಲ್ಲಿ ಚಲನೆ ಮಾಡಬೇಕು, ಎಲ್ಲಿ ಚಲನೆ ಮಾಡಬಾರದು ನನ್ನ ನಿಯಂತ್ರಣದಲ್ಲಿ ಇಲ್ಲ, ಅವನ ನಿಯಂತ್ರಣದಂತೆ ಮನಸ್ಸು ಹರಿತಾ ಇದೆ. ಆದ್ದರಿಂದ ಈ ಮನಸ್ಸು ಎಲ್ಲಿ ಚಲಿಸಿದೋ ಅದು ಅವನಿಂದ ಚಲಿಸಿತು. ಎಲ್ಲಿ ಚಲಿಸಿ ಒಂದು ಕಡೆ ನಿಂತಿತೋ ಅಲ್ಲಿ ಭಗವಂತನನ್ನು ಚಿಂತನೆ ಮಾಡಿಬಿಡು ಸಾಕು ಅಂತಾರೆ ವಿಷ್ಣು ತೀರ್ಥರು. ಮನಸ್ಸು ಅದರ ಸ್ವಭಾವವೇ ಚಂಚಲ, ಅದನ್ನು ನಿಯಂತ್ರಿಸಲಿಕ್ಕಾಗಲ್ಲ. ಮನಸ್ಸು ಚಲಿಸಿ ಎಲ್ಲಿಯಾದರೂ ಒಂದು ಕಡೆ ನಿಲ್ಲಬೇಕಲ್ಲ, ನಿಂತಾಗ ಅಲ್ಲಿ ಭಗವಂತನಿದ್ದಾನೆ ಅಂತ ಚಿಂತನೆ ಮಾಡಿಬಿಡು. ಅದು ಮನಸ್ಸು ಚಲಿಸುವಂತೆ ಮನಸ್ಸಿನಲ್ಲಿ ಚಲನೆ ಕೊಟ್ಟವನು ಅವನು, ಅಲ್ಲಿ ಹೋಗಿ ಆ ಪದಾರ್ಥದಲ್ಲಿ ನಿಲ್ಲುವಂತೆ ಮಾಡಿದವನವನು, ಆ ಪದಾರ್ಥದಲ್ಲಿದ್ದು ಮನಸ್ಸನ್ನು ಆಕರ್ಷಿಸಿದವನವನು. ಹೀಗೆ ಭಗವಂತನ ಸರ್ವತ್ರ ವ್ಯಾಪ್ತಿ ಸಕಲ ನಿಯಾಮಕತ್ವ ಚಿಂತನೆ ಮಾಡಿದಾಗ ಅದೇ ಮನಸ್ಸಿನ ಅನ್ನ ಭಗವಂತನಿಗೆ ಆಗ್ತದೆ. ಇದು ಮನಸ್ಸಿನಿಂದ ಆದ ಆಲೋಚನೆಗಳನ್ನು ಭಗವಂತನಿಗೆ ಒಪ್ಪಿಸುವ, ಭಗವಂತನಿಗೆ ಅನ್ನವಾಗಿ ಕೊಡತಕ್ಕಂತಹ ರೀತಿ. ನನ್ನ ಮನಸ್ಸು ಜಡ, ಸ್ವತಂತ್ರ ಚಲನೆ ಅದಕ್ಕಿಲ್ಲ, ಆದರೆ ಚಲಿಸ್ತಾ ಇದೆ. ಅದನ್ನು ಚಲಿಸುವಂತೆ ಮಾಡುವ ಸ್ವಾತಂತ್ರ್ಯ ನನಗೂ ಇಲ್ಲ. ಕಾರಣ, ಅದಕ್ಕೆ ಚಲನೆ ಕೊಡುವವ ಮನಸ್ಸಿನಲ್ಲಿ ಮನಸ್ಸಾಗಿ ತಾನಿದ್ದು ಆ ಮನಸ್ಸಿಗೆ ಚಲನೆಯನ್ನು ಕೊಟ್ಟಿದ್ದಾನೆ, ಅದು ಅವನ ವ್ಯಾಪಾರ. ಮನಸ್ಸು ಚಲಿಸಿ ಎಲ್ಲಿಯೋ ಒಂದು ಕಡೆ ಹೋಗಿ ನಿಂತಿತಲ್ಲ, ಅಲ್ಲಿ ನಿಲ್ಲುವಂತೆ ಮಾಡುವವನು ಅವನೇ. ಆ ಯಾವ ಪದಾರ್ಥದಲ್ಲಿ ನಿಂತೋ ಆ ಪದಾರ್ಥದಲ್ಲಿ ಭಗವಂತ ತಾನೇ ನಿಂತು ಮನಸ್ಸನ್ನು ಆಕರ್ಷಿಸಿದ.
ಇದೆಲ್ಲ ಭಗವಂತನ ವ್ಯಾಪಾರಗಳು ಅಂತ ಭಗವಂತನ ಸರ್ವತ್ರ ವ್ಯಾಪ್ತಿ, ಸಕಲ ನಿಯಾಮಕತ್ವ, ಸಕಲೇಂದ್ರಿಯ ವ್ಯಾಪಾರ ಅವನ ಅಧೀನ ಅಂತ ಹೀಗೆ ಮನಸ್ಸಿನ ಚಲನೆಯಲ್ಲಿ ಅದು ಎಲ್ಲಿಯೇ ಹೋದರೂ ಅದು ಈ ರೀತಿಯಾಗಿ ಚಲಿಸಲಿಕ್ಕೆ ಅವನ ಸ್ವಾತಂತ್ರ್ಯ ಕಾರಣ, ಅದಕ್ಕೆ ನಿಯಾಮಕ ಅವನು ಅಂತ ಚಿಂತನೆ ಮಾಡಿದಾಗ ಅದು ಎಲ್ಲೇ ಹೋಗಿರಲಿ ಅದು ಭಗವಂತನಿಗೆ ಅನ್ನವಾಗ್ತದೆ. ಹೀಗೆ ಅದನ್ನು ಅನುಸಂಧಾನ ಮಾಡುವಂತಾರೆ ದಾಸರು. ಅದು ಉಚಿತವೋ ಅನುಚಿತವೋ ನೀನು ವಿಚಾರ ಮಾಡಬೇಕಾಗಿಲ್ಲ. ಉಚಿತವಾದ ಕಡೆಗೆ ಹೋಗಿರಲಿ, ಅನುಚಿತವಾದ ಕಡೆಗೆ ಹೋಗಿರಲಿ, ಅದು ಭಗವಂತನಿಂದ ನಿಯಂತ್ರಿತವಾಗಿ ಆ ವ್ಯಾಪಾರವನ್ನು ಮಾಡ್ತಾ ಇದೆ, ನನ್ನ ಸ್ವಾತಂತ್ರ್ಯಕ್ಕೆ ಒಳಪಟ್ಟದ್ದಲ್ಲ ಅಂತ ಆಲೋಚನೆ ಮಾಡಿದರೆ ಆಗ ಅದು ಭಗವಂತನಿಗೆ ಅನ್ನವಾಗಿ ಪರಿಣಮಿಸ್ತದೆ ಅಂತ ಹೀಗೆ ಚಿಂತನೆಯನ್ನು ವಿಸ್ತಾರವಾಗಿ ಕೊಡ್ತಾರೆ. ಬಹಳ ಎತ್ತರದ ಉಪಾಸನೆ ಇದು ಕೂಡ. ಅದೇ ರೀತಿ ವಾಚನಿಕವಾದ ವ್ಯಾಪಾರಗಳು, ಮಾತು ಯಾವುದೇ ಮಾತು ಕೇವಲ ಪ್ರಿಯಂ ಹಿತಕರಂ ಅನುದ್ವೇಗ ಇಂಥ ಮಾತುಗಳನ್ನೇ ನಾವು ಮಾತನಾಡ್ತೇವಾ? ಅಂತಹ ಮಾತುಗಳೇ ಕಡಿಮೆ. ಅನೇಕ ಬೇರೆ ಬೇರೆ ವ್ಯವಹಾರದ ಮಾತುಗಳನ್ನು ಮಾತನಾಡೋದೇ ಜಾಸ್ತಿ. ಆದಷ್ಟು ವ್ಯಾವಹಾರಿಕ ಮಾತುಗಳನ್ನು ಮಾತನಾಡದೆ ಮಾತನ್ನು ನಿಯಂತ್ರಿಸಿ ಮಾತುಗಳನ್ನು ಭಗವಂತನ ಪರವಾಗಿ ಸಮರ್ಪಣೆ ಮಾಡುವುದೇ ಉತ್ತಮವಾಗಿರತಕ್ಕಂತಹ ಸಾಧನೆ. ಅದು ಸಾಧ್ಯವಾಗದೆ ಏನೆಲ್ಲ ಮಾತುಗಳು ಬಂದಾಗಲೂ ಕೂಡ, ಎಷ್ಟೇ ನಾನು ಮಾತುಗಳನ್ನು ಮಾತನಾಡಿದರೂ ಕೂಡ ಆ ಎಲ್ಲ ಮಾತುಗಳಿಂದ ಮುಖ್ಯವಾಗಿ ಭಗವಂತನೇ ವಾಚ್ಯನಾಗಿದ್ದಾನೆ ಅಂತ ಅನುಸಂಧಾನ ಮಾಡು. ಆಗ ಭಗವಂತನಿಗೆ ಅನ್ನವಾಗ್ತದೆ. ಹೀಗೆ ಮಾತನ್ನು ಭಗವಂತನಿಗೆ ಅನ್ನವಾಗಿ ಕೊಡಬೇಕಂತ. ಭಗವಂತನನ್ನು ಹೇಳದ ಶಬ್ದಗಳೇ ಲೋಕದಲ್ಲಿಲ್ಲ ಅಂತಾರೆ ಆಚಾರ್ಯರು. ಭಗವಂತ ಸಕಲ ವರ್ಣಗಳಿಂದ ತಾನು ವಾಚ್ಯನಾಗಿದ್ದಾನೆ. ಸಕಲ ವರ್ಣ, ಆ ವರ್ಣ ನಿಯಾಮಕವಾದ ಭಗವದ್ರೂಪಗಳುಂಟು. ಅಜ, ಆನಂದ, ಇಂದ್ರ, ಈಶ, ಉಗ್ರ, ಊರ್ಜ, ಹೀಗೆ ಅಕಾರದಿಂದ ಷಕಾರದವರೆಗಿನ 51 ಅಕ್ಷರಗಳಿಗೂ ಭಗವಂತನ ರೂಪಗಳುಂಟು, ಪ್ರತಿಪಾದ್ಯವಾದ ರೂಪಗಳು. ನಾವು ಏನೇ ಮಾತನಾಡಿದರೂ ಕೂಡ ಈ 51 ಅಕ್ಷರಗಳ ಮಧ್ಯದಲ್ಲೇ ಮಾತಾಡಬೇಕು. 52ನೇ ಅಕ್ಷರ ಇಲ್ಲ. ನಾವು ಎಷ್ಟು ಬೆಳಗಿನಿಂದ ಸಂಜೆಯವರೆಗೆ ಮಾತನಾಡಿದರೂ ಕೂಡ ಈ 51 ಅಕ್ಷರಗಳನ್ನೇ ಬಳಸಬೇಕು. ಹಾಗಾಗಿ ಪ್ರತಿಯೊಂದು ಅಕ್ಷರಕ್ಕೆ ಭಗವಂತ ಪ್ರತಿಪಾದ್ಯವಾದ ಭಗವಂತನ ರೂಪಗಳುಂಟು. ಎಷ್ಟು ಅಕ್ಷರಗಳು ನನ್ನ ಬಾಯಲ್ಲಿ ಬಂತೋ ಅಷ್ಟು ಭಗವಂತನ ರೂಪಗಳು ನನ್ನ ಬಾಯಿಂದ ಬಂತು ಅಂತ ಚಿಂತನೆ ಮಾಡು. ಅಷ್ಟು ಅಕ್ಷರಗಳ ಅನ್ನ ಭಗವಂತನಿಗೆ ಹಾಕಿದ ಹಾಗಾಯಿತು. ಇದು ವಾಚನಿಕವಾದ ಅನ್ನವನ್ನು ಭಗವಂತನಿಗೆ ಕೊಡತಕ್ಕಂತಹ ರೀತಿ ಅಂತಾರೆ ದಾಸರು. ಉಚಿತವೋ ಅನುಚಿತವೋ ಅದು ಯಾವುದೇ ಶಬ್ದ ಆಗಿರಲಿ, ಆ ಶಬ್ದ ಭಗವಂತನನ್ನೇ ಹೇಳ್ತದೆ ಅಂತ ಕಡೆಗೆ ಚಿಂತನೆ ಮಾಡು. ಆದ್ದರಿಂದ ಶಾಸ್ತ್ರಕಾರರಂತಾರೆ, ಯಥೇಷ್ಟಂ ವದಮಾಭೈಷೀಹಿ ಅಂತೆ ನಾರಾಯಣಂ ಸ್ಮರ. ಬೇಕಾದಷ್ಟು ಮಾತನಾಡು, ಚಿಂತೆ ಇಲ್ಲ, ಆದರೆ ಅಂತೆ ನಾರಾಯಣಂ ಸ್ಮರ. ಕಡೆಗೊಮ್ಮೆ ನೀನು ಚಿಂತನೆ ಮಾಡಬೇಕು, ಏನು ಸ್ಮರಣೆ ಮಾಡಬೇಕು. ಏನು ಸ್ಮರಣೆ ಮಾಡಬೇಕು? ನಾನು ಮಾತನಾಡಿದ ಎಷ್ಟೆಲ್ಲ ಮಾತುಗಳು ಕೂಡ ಭಗವಂತನ ಸ್ತೋತ್ರ. ಭಗವಂತನನ್ನು ಹೇಳದ ಅಕ್ಷರಗಳಿಲ್ಲ, ಭಗವಂತನನ್ನು ಹೇಳದ ಶಬ್ದಗಳಿಲ್ಲ, ಭಗವಂತನನ್ನು ಹೇಳದ ವಾಕ್ಯಗಳಿಲ್ಲ, ಭಗವಂತನನ್ನು ಹೇಳದ ಪ್ರಕರಣಗಳಿಲ್ಲ. ಎಲ್ಲ ಭಗವಂತನನ್ನು ಹೇಳಲಿಕ್ಕೆ ಹೊರಟದ್ದು. ಅದು ಧ್ವನ್ಯಾತ್ಮಕವಾಗಿರಬಹುದು, ವರ್ಣಾತ್ಮಕವಾಗಿರಬಹುದು, ಶಬ್ದಾತ್ಮಕವಾಗಿರಬಹುದು, ಎಲ್ಲವೂ ಭಗವಂತನನ್ನೇ ಹೇಳ್ತಾವೆ. ಭಗವಂತನನ್ನು ಹೇಳದ ಶಬ್ದವೇ ಲೋಕದಲ್ಲಿ ಇಲ್ಲ. ಸಕಲ ಶಬ್ದ ವಾಚ್ಯನಾಗಿರತಕ್ಕಂಥವ ಭಗವಂತ. ಆದ್ದರಿಂದ ನನ್ನ ಬಾಯಿಂದ ಯಾವ ಮಾತು ಬಂತೋ ಆ ಎಲ್ಲ ಮಾತಿನಿಂದ ಭಗವಂತನೇ ಪ್ರತಿಪಾದ್ಯನಾಗಿದ್ದಾನೆ. ಇದೆಲ್ಲ ಅವನ ಸ್ತೋತ್ರವಾಗಿದೆ ಅಂತ ನೀನು ಅನುಸಂಧಾನ ಮಾಡಿ ಇದೆಲ್ಲ ಮಾತು ನಿನ್ನ ಸ್ತೋತ್ರ ಅಂತ ಸಮರ್ಪಣೆ ಮಾಡಿಬಿಟ್ರೆ ಭಗವಂತನಿಗೆ ಮಾತಿನ ಅನ್ನ ಹಾಕಿದ ಹಾಗಾಯ್ತಂತೆ. ಮಾತಿನ ಅನ್ನ ಹಾಕಿದ ಹಾಗಾಯ್ತು. ಭಗವಂತನನ್ನು ಹೇಳಿದ ಶಬ್ದಗಳೇ ಇಲ್ಲ ಲೋಕದಲ್ಲಿ. ಎಲ್ಲ ಶಬ್ದಗಳು ಭಗವಂತನನ್ನು ಹೇಳ್ತಾರೆ. ಸಕಲ ಶಬ್ದ ವಾಚ್ಯ ಅಂತಾರೆ ಆಚಾರ್ಯರು. ಅಕಾರದಿಂದ ಕ್ಷಕಾರದವರೆಗಿನ ಎಲ್ಲ ಅಕ್ಷರಗಳು, ಆ ಅಕ್ಷರಗಳ ಜೋಡಣೆಯಿಂದ ಆದ ಎಲ್ಲ ಶಬ್ದಗಳು, ಆ ಶಬ್ದಗಳ ಜೋಡಣೆಯಿಂದ ಆದ ವಾಕ್ಯ, ಆ ವಾಕ್ಯಗಳಿಂದ ಕೂಡಿದ ಪ್ರಕರಣ, ಒಂದು ಗ್ರಂಥ, ಎಲ್ಲವೂ ಭಗವಂತನನ್ನು ಹೇಳ್ತಾವೆ. ಮುಖ್ಯವಾಗಿ ಮುಖ್ಯ ವೃತ್ತಿಯಲ್ಲಿ, ಅಮುಖ್ಯವಾಗಿ ಬೇರೆ ಬೇರೆ ಪದಾರ್ಥಗಳನ್ನು ಹೇಳ್ತವೆ. ಆದರೂ ಕೂಡ ಮುಖ್ಯ ವೃತ್ತಿಯಲ್ಲಿ ಸಕಲ ಶಬ್ದವು ಭಗವಂತನನ್ನೇ ಹೇಳ್ತಾ ಇವೆ. ಆದ್ದರಿಂದಾಗಿ ಮಾತನಾಡುವ ಎಲ್ಲ ವಾಗ್ಜಾಲಗಳು ಅದು ಭಗವಂತನ ಸ್ತೋತ್ರ ಅಂತ ಅನುಸಂಧಾನ ಮಾಡಿದಾಗ ಮಾತಿನ ಅನ್ನವನ್ನು ಭಗವಂತನಿಗೆ ಕೊಟ್ಟ ಹಾಗಾಯ್ತು. ಇಂಥ ಅನ್ನವನ್ನು ಕೊಡ್ರಿ, ಅದು ಉಚಿತೋ ಅನುಚಿತೋ ನೀನು ತಿಳಿಯಬೇಕಾಗಿಲ್ಲ. ಅದು ಯಾವ ರೀತಿಯಾಗಿ ಭಗವಂತನನ್ನು ಪ್ರತಿಪಾದನೆ ಮಾಡ್ತಾರೆ ಅದು ನಿನಗೆ ಬೇಡ. ಅಂತೂ ಭಗವಂತನನ್ನು ಹೇಳದ ಶಬ್ದಗಳಿಲ್ಲ. ಇಷ್ಟು ಆಲೋಚನೆ ಮಾಡು. ಭಗವಂತ ಸಕಲ ಶಬ್ದವಾಚ್ಯ ಅನ್ನುವ ಅನುಸಂಧಾನ ಬಂತಲ್ಲ, ಅದೇ ಭಗವಂತನಿಗೆ ಕೊಡುವ ಅನ್ನ. ಹೀಗೆ ಭಗವಂತನನ್ನು ವಾಚನಿಕವಾಗಿ, ಮಾನಸಿಕವಾಗಿ, ಅದೇ ರೀತಿಯಾಗಿ ಕಾಯಿಕವಾಗಿ ಮಾಡಿದ ಸಕಲ ವ್ಯಾಪಾರಗಳು ಕೂಡ ಕಾಯಿಕವಾಗಿಯೂ ಕೂಡ ಉಚಿತವೋ ಅನುಚಿತವೋ ಎಷ್ಟೋ ಕಾರ್ಯಗಳು ನಡೀತವೆ. ಆ ಎಲ್ಲ ಕಾಯಿಕ ಕಾರ್ಯಗಳನ್ನು ಕೂಡ ಭಗವಂತನಿಗೆ ಸಮರ್ಪಣೆ ಮಾಡು. ಯಾಕೆ? ಈ ಕಾಯ, ಈ ಶರೀರದಿಂದ ಆಗತಕ್ಕಂತಹ ಎಲ್ಲ ವ್ಯಾಪಾರಗಳು ಕೂಡ ಒಳಗಡೆಗೆ ಬಿಂಬನಾಗಿದ್ದು ನೀನೇ ನಡೆಸುತ್ತಾ ಇದ್ದೀರಿ. ಈ ದೇಹ ನನ್ನದಲ್ಲ, ಈ ದೇಹದ ವ್ಯಾಪಾರ ನನ್ನದಲ್ಲ, ನಾನು ಅಸ್ವತಂತ್ರ. ನೀನು ಒಳಗಿದ್ದು ನನ್ನನ್ನು ಈ ದೇಹದಲ್ಲಿ ಇಟ್ಟುಕೊಂಡು ಬಿಂಬನಾಗಿದ್ದು ಆ ವ್ಯಾಪಾರಗಳನ್ನು ನೀನೇ ಮಾಡಿಸ್ತಾ ಇದ್ದೀರಿ. ಕಣ್ಣಿನಿಂದ ನೋಡೋದಿರಬಹುದು, ಕಿವಿಯಿಂದ ಕೇಳೋದಿರಬಹುದು, ಕೈಯಿಂದ ಮಾಡುವುದಿರಬಹುದು, ಕಾಲಿನಿಂದ ನಡೆಯೋದಿರಬಹುದು. ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧ್ಯಾ ಆತ್ಮನಾವ ಅನುಸೃತ ಸ್ವಭಾವಂ ಕರೋತಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯೇತಂತ ಶ್ರೀಮದ್ಭಾಗವತದ 11ನೇ ಸ್ಕಂದದ ಮಾತು.
ಕಾಯೇನ ವಾಚ ಮನಸ ಅವ ಮೂರೇ ಹೇಳ್ತಾರೆ ನೋಡ್ರಿ ಅಲ್ಲಿ ಕೂಡ. ತ್ರಿಕರಣದಿಂದ ಆಗತಕ್ಕಂತಹ ಸಕಲ ವ್ಯಾಪಾರಗಳು ಕೂಡ. ಅದೇ ರೀತಿ ಕಾಯೇನ ವಾಚ ಮನಸ ಇಂದ್ರಿಯ ಇರುವ ಪ್ರತ್ಯೇಕವಾಗಿ ಮತ್ತೆ ಇಂದ್ರಿಯಗಳ ವ್ಯಾಪಾರಗಳನ್ನು ಹೇಳ್ತಾರೆ. ಇಂದ್ರಿಯ ಇವ ಯಾವ ಯಾವ ಇಂದ್ರಿಯದಿಂದ ಏನೇನು ವ್ಯಾಪಾರ ನಡೆಯಿತೋ ಪ್ರತಿಯೊಂದು ಇಂದ್ರಿಯದಲ್ಲಿ ಶ್ರೋತ್ರಸ್ಯ ಶ್ರೋತ್ರಂ ಮನಸೋ ಮನೋಯತ್ ಪ್ರಾಣಸ್ಯ ಪ್ರಾಣಃ ಅಂತಾರೆ ಉಪನಿಷತ್ತಿನಲ್ಲಿ. ಪ್ರತಿಯೊಂದು ಇಂದ್ರಿಯದಲ್ಲಿ ತದಾಕಾರನಾಗಿ ತದ್ಭಿನ್ನನಾಗಿ ತತ್ಶಬ್ದವಾಚ್ಯನಾಗಿ ತನ್ನಿಯಾಮಕನಾಗಿ ಆ ಇಂದ್ರಿಯಗಳ ವ್ಯಾಪಾರವನ್ನು ತಾನೇ ಮಾಡ್ತಾ ಇದ್ದಾನೆ. ಕಾರಣ ಹೀಗೆ ಕಾಯಿಕವಾಗಿ, ವಾಚನಿಕವಾಗಿ, ಮಾನಸಿಕವಾಗಿ, ಇಂದ್ರಿಯಗಳಿಂದ, ಬುದ್ಧಿಯಿಂದ, ಆತ್ಮನಾವ ಮನಸ್ಸಿನಿಂದ ಆಗಲಿ, ಹೀಗೆ ಏನೇನು ನಾನು ನನ್ನ ಸ್ವರೂಪಕ್ಕೆ ಅನುಗುಣವಾಗಿ, ನನ್ನ ಪ್ರಾಚೀನ ಕರ್ಮಕ್ಕೆ ಅನುಗುಣವಾಗಿ ಏನೇನು ವ್ಯಾಪಾರವನ್ನು ನೀನು ಮಾಡಿಸ್ತಾ ಇದ್ದೀಯೋ ಅದೆಲ್ಲ ನಿನ್ನ ಪ್ರೀತಿಗಾಗಿ ಆಗಲಿ. ಪ್ರಾತಃ ಪ್ರಭೃತಿ ಸಾಯಾಂತಂ ಸಾಯಾದಿ ಪ್ರಾತರಂತತಃ ಯತ್ಕರೋಮಿ ಜಗನ್ನಾಥ ತದಸ್ತು ತವ ಪೂಜನಂ. ಬೆಳಗಿನಿಂದ ಸಂಜೆಯವರೆಗೆ, ಸಂಜೆಯಿಂದ ಬೆಳಗಿನವರೆಗೆ ಮಾಡಿದ ಸಕಲ ವ್ಯಾಪಾರಗಳು ನಿನ್ನ ಪೂಜೆಯಾಗಲಿ, ನಿನ್ನ ಪ್ರೇರಣೆಯಿಂದ ನಡೆದದ್ದು, ನಿನ್ನ ಪ್ರೀತಿಗಾಗಿ ಇರತಕ್ಕಂಥದ್ದು, ನಿನ್ನ ಪೂಜಾ ರೂಪವಾದದ್ದು, ನಿನ್ನ ಪ್ರೀತನಾದರೆ ಸಾಕು ಅಂತ ಪ್ರಾತಃ ಪ್ರವೃತ್ತಿ ಸಾಯಾಂತ ಸಾಯಾದಿ ಪ್ರಾತರಂತತಃ ಮಾಡಿದ ಸಕಲ ವ್ಯಾಪಾರಗಳು ಇದು ಭಗವಂತನ ನಿಯತಿಗಳು ಪಟ್ಟು ನಡೆದದ್ದು ಅಂತ ಚಿಂತನೆ ಮಾಡಿದರೆ ಇದೊಂದು ಥರದ ಕಾಯಿಕ ಅನ್ನವನ್ನು ಭಗವಂತನಿಗೆ ಸಮರ್ಪಣೆ ಮಾಡಿದಾಗಾಯಿತು. ಹೀಗೆ ಮನ ವಚನ ಕಾಯಗಳ ದೆಸೆಯಿಂದ ಅನುದಿನದಿ ಬಿಡದೆ ಆಚರಿಸುತ್ತಿಪ್ಪ, ಬಿಡದೆ ಏನಾದರೂ ಈ ಮೂರು ವ್ಯಾಪಾರಗಳಲ್ಲಿ ಒಂದು ಮಾಡ್ತಾ, ಒಂದು ಮನಸ್ಸು ವ್ಯಾಪಾರ ಮಾಡ್ತಿರ್ತಾರೆ, ಒಂದು ಮಾತು ವ್ಯಾಪಾರ ಮಾಡ್ತಿರ್ತಾರೆ, ಇಲ್ಲ ದೇಹ ವ್ಯಾಪಾರ ಮಾಡ್ತಿರ್ತಾರೆ. ನಿರಂತರವಾಗಿ ತ್ರಿಕರಣಗಳ ವ್ಯಾಪಾರ ನಡೆದೇ ಇರ್ತದೆ. ಅಂತಹ ನಡೆದ ಅದು ಉಚಿತವೋ ಅನುಚಿತವೋ ಅದನ್ನು ವಿಚಾರ ಮಾಡಲು ನಿನಗೆ ಅವಕಾಶ ಇಲ್ಲ, ನಿನಗೆ ಅದನ್ನು ನಿಯಂತ್ರಿಸುವ ಸಾಧ್ಯತೆ ಇಲ್ಲ, ನಿನಗೆ ಸ್ವಾತಂತ್ರ್ಯ ಇಲ್ಲ. ಸ್ವತಂತ್ರನಾದ ಭಗವಂತ ನಿನ್ನ ಸ್ವರೂಪವನ್ನು ತಿಳಿದು ನಿನ್ನ ಪ್ರಾಚೀನ ಕರ್ಮಗಳ ಅನುಗುಣವಾಗಿ ಅವುಗಳನ್ನು ಕಳೆಯುವುದಕ್ಕೋಸ್ಕರವಾಗಿ ಏನು ವ್ಯಾಪಾರಗಳನ್ನು ಮಾಡಿಸ್ತಾ ಇದ್ದಾನೋ ಅದನ್ನು ಕರ್ಮಗಳ ಸದ್ಭಕ್ತಿಪೂರ್ವಕ ಭಗವಂತ ನಾನು ಸ್ವತಂತ್ರನಲ್ಲ. ಸಮರ್ಪಣೆ ಮಾಡುವುದು ಅಂದರೆ ಇಷ್ಟೇ, ನನಗೆ ಸ್ವಾತಂತ್ರ್ಯ ಇಲ್ಲ, ನೀನೇನು ಮಾಡಿಸ್ತೀಯೋ ಅದನ್ನು ನಾನು ಮಾಡಬಲ್ಲೆ, ನೀನೇನು ಮಾಡಿಸಿದೆಯೋ ಅದನ್ನು ನಿನ್ನ ಪೂಜೆ ಆಗಲಿ. ಕೆಟ್ಟ ಕೆಲಸ ಮಾಡಿ ಭಗವಂತನಿಗೆ ಸಮರ್ಪಣೆ ಮಾಡಬೇಕು ಅಂತ ಅರ್ಥ ಅಲ್ಲ ಅದರದ್ದು. ಕೆಟ್ಟ ಕೆಲಸ ಮಾಡಲಿಕ್ಕೂ ನಮಗೆ ಬರಲ್ಲ, ಒಳ್ಳೆಯ ಕೆಲಸ ಮಾಡುವ ಸ್ವಾತಂತ್ರ್ಯವೂ ನಮಗಿಲ್ಲ. ಕೆಟ್ಟದೋ ಒಳ್ಳೆಯದೋ ಒಳಗಿದ್ದು ಅವನು ಮಾಡಿಸ್ತಾ ಇದ್ದಾನೆ, ಅವನು ಮಾಡಿಸ್ತಾ ಇದ್ದಾನೆ ಅಂದಾಗಲೇ ಕೆಟ್ಟದು ಒಳ್ಳೆಯದಾಗ್ತದೆ ಆವಾಗ. ಹೀಗೆ ಅನುಸಂಧಾನಪೂರ್ವಕವಾಗಿ ಸದ್ಭಕ್ತಿಪೂರ್ವಕವಾಗಿ ಹೀಗೆ ಭಕ್ತಿಪೂರ್ವಕರಾಗಿ ಹೀಗೆ ಭಗವಂತನ ಸರ್ವಕರ್ತೃತ್ವ ಸಕಲ ನಿಯಾಮಕತ್ವ ಚಿಂತನೆಯ ಜೊತೆಯಲ್ಲಿ ಭಗವಂತ ನನ್ನಲ್ಲಿ ಹೇಗಿದ್ದು ಮಾಡ್ತಾ ಇದ್ದಾನೆ, ಅನಿಲ ದೇವನಲಿಪ ನಾರಾಯಣನಿಗೆ ಇದು ಅನ್ನ.
ಮುಖ್ಯಪ್ರಾಣನ ಅಂತರ್ಯಾಮಿ ನನ್ನ ದೇಹದಲ್ಲಿ ತತ್ವಾಭಿಮಾನಿ ದೇವತೆಗಳು, ಆ ತತ್ವಾಭಿಮಾನಿ ದೇವತೆಗಳಲ್ಲಿ ಮುಖ್ಯಪ್ರಾಣ, ಆ ಮುಖ್ಯಪ್ರಾಣನ ಅಂತರ್ಯಾಮಿಯಾಗಿ ನಾರಾಯಣ ಈ ವ್ಯಾಪಾರಗಳನ್ನು ಮಾಡಿಸ್ತಾ ಇದ್ದಾನೆ. ಅವನು ಮಾಡಿಸುವ ಈ ಕಾಯಿಕ, ವಾಚನಿಕ, ಮಾನಸಿಕ ಸಮಸ್ತ ವ್ಯಾಪಾರಗಳು ಅವನಿಗೆ ಅನ್ನವಾಗಲಿ ಅಂತ ಅನುಸಂಧಾನ ಮಾಡಿದರೆ ಕೃಷ್ಣಾರ್ಪಣವಸ್ತು ಭಗವಂತ ನೀನು ಪ್ರೀತನಾಗುವಂಥ ಭಕ್ತಿಯಿಂದ ಸಮರ್ಪಣೆ ಮಾಡಿಬಿಟ್ರೆ ಸ್ವೀಕರಿಸಿ ಸಂತೈಪ ಕರುಣಾಳು. ಭಗವಂತ ಸ್ವೀಕರಿಸ್ತಾನಪ್ಪ, ಸಂತೋಷದಿಂದ ಸ್ವೀಕರಿಸಿ ನಿನ್ನನ್ನು ರಕ್ಷಣೆ ಮಾಡ್ತಾನೆ, ನನ್ನ ಸರ್ವ ಸ್ವಾತಂತ್ರ್ಯ ಚಿಂತನೆ ಮಾಡಿದ್ದಾನೆ ಅಂತ ಪ್ರೀತನಾಗಿ ಕರುಣೆಯನ್ನು ತೋರಿಸ್ತಾನೆ. ಭಗವಂತನ ಕರುಣೆ ಆದ ಮೇಲೆ ಕೇಳಬೇಕಾ? ಏನು ಸಿಗಲಿಕ್ಕಿಲ್ಲ. ಪ್ರಸನ್ನೆ ಶ್ರೀನಿಕೇತನೆ, ಭಗವಂತ ಪ್ರಸನ್ನನಾಗಿಬಿಟ್ರೆ ಪಡೆಯಲಾರದ್ದೇ ಇಲ್ಲ. ಶಾಶ್ವತ ಸುಖರೂಪವಾದ ಮೋಕ್ಷವನ್ನೇ ಭಗವಂತ ನಮಗೆ ಕೊಡ್ತಾನೆ. ಹೀಗೆ 7 ವಿಧವಾದ ಅನ್ನವನ್ನು ನಮಗೆ ಬೃಹದಾರಣ್ಯಕದಲ್ಲಿ ತಿಳಿಸಿದ್ದನ್ನು ವಿಸ್ತಾರವಾಗಿ ಈ 3 ಪದ್ಯಗಳಲ್ಲಿ ನಮಗೆ ದಾಸರಾಯರು ತಿಳಿಸಿ ಹೇಳಿದ್ದಾರೆ. ಮುಂದಿನ ಚಿಂತನೆಯನ್ನು ಮತ್ತೆ ನಾಳೆ ಮುಂದುವರಿಸೋಣ. ಮಧ್ವೇಶಾರ್ಪಣಮಸ್ತು.
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.